ಸಂತತ ಶ್ರೀ ಗುರು ಮಾಂ ಪಾಹಿ ಸಂತತ. ರಾಗರಹಿತ ಮುನಿ ಹೃದಯ ವಿವರ ಸೋಮ, ರಾಗರಹಿತ ಮುನಿ ಹೃದಯ ವಿವರ ಸೋಮ.
ರಾಗರಹಿತ ಮುನಿ ಹೃದಯ ವರ ಶೋಭ, ರಾಗರಹಿತ ಮುನಿ ಹೃದಯ ವರ ಶೋಮ, ಆಗಮ ವಂದೇ ವಿರಾಜ ಸದ್ಗುರ ಸೋಮ, ಆಗಮ ವಂದೇ ವಿರಾಜ ಸದ್ಗುರ ಸೋಮ. ಶ್ರೀ ಗುರು ಮಾಂ ಪಾಹಿ ಸಂತತ, ಶ್ರೀ ಗುರು ಮಾಂ ಪಾಹಿ ಸಂತತ.
ರಾಗ ಹಿತ ಮುನಿ ಸೋಮ, ರಾಗರಹಿತ ಮುನಿ ಹೃದಯ ದಿವರ ಸೋಮ, ಆಗಮ ವಂದವಿ ರಾಜ ಸದ್ಗುರ ಸೋಮ, ಆಗಮ ವಂದವಿ ರಾಜ ಸದ್ಗುರ ಸೋಮ.
ಹಾ.
ಶ್ರೀ ಗುರು ಮಾಂ ಪಾಹಿ.
ಪ್ರಣವ ಪರಾತ್ಪರನೆ ಅನಘನೆ ಅನುಪಮ ಅದ್ವಯನೆ, ಪ್ರಣವ ಪರಾತ್ಪರನೆ ಅನಘನೆ ಅನುಪಮ ವನಜ ಭವಾಚ್ಯುತ ರುದ್ರ, ವನಜ ಭವಾಚ್ಯುತ ರುದ್ರ ವಂದಿತನೆ, ವನಜ ಭವಾಂಡ ಪಿಂಡಾಂಡ ಮಂಡಿತನೆ, ವನಜ ಭವಾಂಡ ಪಿಂಡಾಂಡ ಮಂಡಿತನೆ. ಶ್ರೀ ಗುರು ಮಾಂ ಪಾಹಿ ಸಂತತ, ಶ್ರೀ ಗುರು ಮಾಂ ಪಾಹಿ ಸಂತತ.
ಶ್ರೀ ಗುರು ಮಾಂ ಪಾಹಿ ಸಂತತ, ಶ್ರೀ ಗುರು ಮಾಂ ಪಾಹಿ ಸಂತತ.
ಮಿಥ್ಯ ಮಾಯಾರಹಿತ ನಿರ್ಮಲ ಸತ್ಯ ಜ್ಞಾನ ಭರಿತ. ಮಿಥ್ಯ ಮಾಯಾರಹಿತ ನಿರ್ಮಲ ಸತ್ಯ ಜ್ಞಾನ ಭರಿತ. ಸತ್ತು ಚಿತ್ತಾನಂದ ನಿಜ ಪರಿಪೂರ್ಣನೇ. ಸತ್ತು ಚಿತ್ತಾನಂದ ನಿಜ ಪರಿಪೂರ್ಣನೇ. ಭಕ್ತರ ಭಾಗ್ಯದ ನಿಧಿಯನಿ ಜೀವನೇ. ಭಕ್ತರ ಭಾಗ್ಯದ ನಿಧಿಯನಿ ಜೀವನೇ. ಶ್ರೀ ಗುರು ಮಾಂ ಪಾಹಿ
ಸಂತತ ಶ್ರೀ ಗುರು ಮಾಂ ಪಾಹಿ ಶ್ರೀ ಗುರು ಮಾಂ ಪಾಹಿ ಸಂತತ ಶ್ರೀ ಗುರು ಮಾಂ ಪಾಹಿ. ಮಿಥ್ಯಮ
ನೇ ಗುಣ ಗಂಭೀರ ಪರಮತತ್ವಸಾರ ಭೋದಿಪ ವರಗುಣ ಗಂಭೀರ. ಶರಣು ಶರಣು ನಿಮ್ಮ ಚರಣವ ನಂಬಿದೆ. ಶರಣು ಶರಣು ನಿಮ್ಮ ಚರಣವ ನಂಬಿದೆ. ಶರಣು ಶರಣು ನಿಮ್ಮ ಚರಣವ ನಂಬಿದೆ. ವರಗುರು ಮಹಾಲಿಂಗ ರಂಗದಯಾನಿದೆ. ವರಗುರು ಮಹಾಲಿಂಗ ರಂಗದಯಾನಿದೆ. ಶ್ರೀ ಗುರು ಮಾಂ ಪಾಹಿ ಸಂತತ ಶ್ರೀ ಗುರು ಮಾಂ ಪಾಹಿ ಸಂತತ.
ಶ್ರೀ ಗುರು ಮಾಂ ಪಾಹಿ ಸಂತತ ಶ್ರೀ ಗುರು ಮಾಂ ಪಾಹಿ.
ಸಾಗರಹಿತ ಮುನಿ ಹೃದಯ ತ್ರಿವರ ಶೋಭ.
ಆ ರಾಗರಹಿತ ಮೌನಿ ಹೃದಯ ವರ ಸೋಮ. ಆ ಆ ಆ ರಾಗರಹಿತ ಮೌನಿ ಹೃದಯ ವರ ಸೋಮ, ರಾಗರಹಿತ ಮೌನಿ ಹೃದಯ ವರ ಸೋಮ, ಆಗಮ ವಂದೇ ವಿರಾಜ ಸದ್ಗುಣ ಸೋಮ, ಆಗಮ ವಂದೇ ವಿರಾಜ ಸದ್ಗುಣ ಸೋಮ, ಶ್ರೀ ಗುರು ಮಾಂ ಪಾಹಿ ಸಂತತ, ಶ್ರೀ ಗುರು ಮಾಂ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಸಂತತ. ನಮ್ಮವರೇ ಆದ ಅಂದ್ರೆ ಪ್ರತಿ ವರ್ಷ ಈ ಪರಮಾತ್ಮನ ಸೇವೆಯಲ್ಲಿ ಅತಿ ವಿಜೃಂಭಣೆಯಿಂದ ಪಾಲ್ಗೊಂಡು ಆ ಗುರುದೇವನ ಸೇವೆ ಆರಾಧನೆಯನ್ನು ಸದಾ ಕಾಲದಿಂದ, ಅಂದ್ರೆ ನಾ ಈಟ ಇದ್ದಾಗ ಇಲ್ಲಿ ಬರ್ತಿದ್ದೆ, ಇಲ್ಲಿ ಹಿಂದ್ಗಡೆ ಶಾಲಿತ್ತು, ಹೆಸರು ಹಚ್ಚಿದ್ದು ಇಲ್ಲೇ ಶಾಲೆಗೆ, ಪರಮೇಶ್ವರ ಗುಡಿ ಕನ್ನಡ ಶಾಲೆ ಅಂತೇಳಿ. ಅದ್ರ ಮುಂದೆ ಕೆಲವು ದಿವ್ಸಕ್ಕೆ ಒಂದು ಹತ್ತು ಹದಿನೈದು ದಿವಸ ಅಷ್ಟೇ ಬಂದಿರ್ಬೇಕು ನಾ ಇಲ್ಲಿ. ಆ ನಂತರ ಆ ಕಡೆಗೆ ಪ್ರಯಾಣ ಮಾಡಿಬಿಟ್ರು. ಅತ್ತಾಗ ಹುಟ್ಟಿದ್ದು ಅಲ್ಲೇ ಬೆಳೆದು ಅಲ್ಲೇ ಅದೇನಂತಾರಲ್ಲ, ಹಂಗಾಗಿ ಅತ್ತಾಗ ಉಳ್ಕೊಂಡು ಈ ಅಪ್ಪಣೆ ಜಾಗದಲ್ಲಿ ಈಗ ಅವ ಏನೋ ಆಗ ಬಂದು ಹೋದದ್ದ ಇವತ್ತಿಗೆ ಹೆಸರು ಇಲ್ಲಿ ಐತಿ. ಈಗ ಕರ್ಸೋತಾನ ಅಂದ್ರೆ ಈಗ ಐದು ಏನು ಆರು ವರ್ಷ ಆಯ್ತು ಇಲ್ಲಿ ಬರಾಕತ್ತಿ. ಈ ಅಪ್ಪಣೆ ಸೇವೆಯಲ್ಲಿ ಅವರು ನಾವು ಕೂಡಿಕೊಂಡು ಭಾಗಿಗಳಾಗಿ ಅಳಿಲು ಸೇವೆಯನ್ನು ನಾವು ಮಾಡ್ತಾ ಬಂದಿರ್ತೇವೆ. ಅದರಲ್ಲಿ ತಪ್ಪು ತಡೆಗಳು ಎಷ್ಟೋ ಅಕ್ಕ ಗೊತ್ತಾಗೋದಿಲ್ಲ, ಅದು ಲಯ ಆದ್ಮೇಲೆ ಆಕೈತೆ ಅನ್ನೋದು ಗೊತ್ತಿಲ್ಲ. ನಾವು ಮತ್ತೆ ಕಲಿತಾವ್ರಲ್ಲ, ದೊಡ್ಡ ಗಿಡ ಇತ್ತು, ಆ ದೊಡ್ಡ ಗಿಡ ಏಯ್ ಬ್ಯಾಡ್ ನಡ್ರಿ ಬ್ಯಾಡ್ ನಡ್ರಿ ನಾವು ಹಂಗ ಎಲ್ಲರಿಗೂ. ಹಿಂಗಾಗಿ ಇರಲಿ. ಆ ಭಗವಂತನ ಆಚರಣೆಯಲ್ಲಿ ಯದ್ವಾ ತದ್ವಾ ಆದದ್ದು ಕ್ಷಮಿಸಿಕೊಂಡು ಕಲಾ ಪ್ರೋತ್ಸಾಹಕ್ಕಾಗಿ ಕಲಾ ಕಾಣಿಕೆಯಾಗಿ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯಾಗಿ ಕೊಟ್ಟಿರ್ತಾರೆ. ಆ ಭಗವಂತನು ಅವರಿಗೂ ಒಳ್ಳೆಯ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಸದಾ ಕೊಟ್ಟ ಕರುಣಿಸಲೆಂದು ನಾನು ಈ ಅವರು ಕೊಟ್ಟಂತ ಹಣವನ್ನು ಹಾರೈಸುತ್ತೇನೆ. ಆ ಅದರಂತೆಯೇ ನಮ್ಮ ಆತ್ಮೀಯ ಬಂಧುಗಳು ರಾಮಚಂದ್ರ ಅಜ್ಜನ ಭಜನೆ ಅಂದ್ರೆ ಅವರಿಗೆ ಅವ್ರ ಉಸಿರಿರುವರೆಗೂ ಅವ್ರ ನೆನಪಿಸ್ತಾನೆ ಇರ್ತಾರೆ ಬಿಡುಗಲವರ. ಅಂತವ್ರ ಹೇಳಿ ನಮ್ಮ ಬಾಯಿಂದ ತಪ್ಪು ತೊದಲು ನುಡಿಗಳನ್ನು ಕೇಳಿ ಆನಂದ ಭರಿತರಾಗಿ ಸಂಗಮೇಶ್ವರಿ ಭಜನಾ ಮಂಡಳಿ ಪಾಮಲದಿನ್ನಿ ಈ ಶರಣರು ಐವತ್ತೊಂದು ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೂ ಆ ಭಗವಂತನು ಒಳ್ಳೆಯ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಟ್ಟು ಕರುಣಿಸಲೆಂದು ನಾನು ಹಾರೈಸುತ್ತೇನೆ. ಕಾಯೋ ಸುಖ ಸಾರ ನೀನುಪಕಾರ, ಕಾಯೋ ಸುಖ ಸಾರ ನೀನುಪಕಾರ,
ಕಾಯ ಸುಖ ಸಾರ ನೀನುಪಕಾರ, ಕಾಯ ಸುಖ ಸಾರ ನೀನುಪಕಾರ.
ಮಾಯವಿಧೂರ ಬಿಡಜನ ಗುಣಮನಿಹಾರ, ಮಾಯವಿಧೂರ ಬಿಡಜನ ಗುಣಮನಿಹಾರ, ಮಾಯವಿದೂರ ಬಿಡಜನ ಗುಣಮನಿಹಾರ, ಮಾಯವಿದೂರ ಬಿಡಜನ ಗುಣಮನಿಹಾರ, ಕಾಯೋ ಸುಖ ಸಾರ ನೀನುಪಕಾರ, ಕಾರ ಕಾಯೋ ಸುಖ ಸಾರ ನೀನುಪಕಾರ.
ಕಾಯ ಸುಖ ಸಾರ ನೀನುಪಕಾರ, ಕಾಯ ಸುಖ ಸಾರ ನೀನುಪಕಾರ.
ತನು ಮೋಹವ ಕಿಳೇಂದ್ರಿಯದ ಪರಿತಾಪ, ತನು ಮೋಹವ ಕಿಳೇಂದ್ರಿಯದ ಪರಿತಾಪ, ಧನದಾಸೆ ಸುಜನರ ನಿಂದ್ಯಾಯಲಾಪ. ವನಿತ ಬೀರತಿ ಲೋಕ ಗತಿಯ ಬಲೇಪ, ವನಿತ ಬೀರತಿ ಲೋಕ ಗತಿಯ ಬಲೇಪ, ಮನವಿಡಿ ಬಳಲು ಎನ್ನನು ನಾಗಜಾಪ, ಮನವಿಡಿ ದಳಲು ಎನ್ನನು ನಾಗಜಾಪ. ಕಾಯೋ ಸುಖ ಸಾರ ನೀನುಪಕಾರ, ಕಾಯೋ ಸುಖ ಸಾರ ನೀನುಪಕಾರ.
ಕಾಯ ಸುಖ ಸಾರ ನೀನುಪಕಾರ, ಕಾಯ ಸುಖ ಸಾರ ನೀನುಪಕಾರ.
ಕರುಣವು ನಿಧಿ ಫಲವು ವಿಷಯ ಧೂಪ ಅತಿಯಡಗೂಡಿ, ಫಲವು ವಿಷಯ ಧೂಪ ಅತಿಯಡಗೂಡಿ, ಕಲುಷ ರೂಪಿನ ಕರ್ಮವನು ಮಿಗೆ ಮಾಡಿ. ಕುಲ ಜತಿ ರೂಪು ಸಂಪದವನೆ ಬೇಡಿ, ಕುಲ ಜತಿ ರೂಪು ಸಂಪದವನೆ ಬೇಡಿ, ತಲೆ ಬಗೆ ಪಡುವನ ಅಭವಾನಿ ನೋಡಿ, ತಲೆ ಬಗೆ ಪಡುವನ ಅಭವಾನಿ ನೋಡಿ. ಕಾಯೋ ಸುಖ ಸಾರ ನೀನುಪಕಾರ, ಕಾಯೋ ಸುಖ ಸಾರ ನೀನುಪಕಾರ.
ಮಾಯಾವಿ ದೂರ ಬಿಡದವನ ಗುಣಮನಿಹಾರ, ಮಾಯಾವಿ ದೂರ ಬಿಡದವನ ಗುಣಮನಿಹಾರ, ಮಾಯಾವಿ ದೂರ ಬಿಡದವನ ಗುಣಮನಿಹಾರ. ಕಾಯ ಸುಖ ಸಾರ ನೀನುಪಕಾರ, ಕಾಯ ಸುಖ ಸಾರ ನೀನುಪಕಾರ.
ಕರುಣ ಮುನಿಧಿ ತೇರೆ ಮಶಗುವ ಪಾಂಗ. ಕರುಣ ಮುನಿಧಿ ತೇರೆ ಮಶಗುವ ಪಾಂಗ, ಗಿರಿರಾಜ ಸುತೆ ವೀರಾಜಿಸುವ ಮಾಂಗ. ಚರಣ ಸಂಕುಲದ ಮಾನಸ ನಿಜ ಸಂಗ, ಶರಣ ಸಂಕುಲದ ಮಾನಸ ನಿಜ ಸಂಗ, ಪರಿಭವಯುತಯನ್ನ ನೆಲೆ ಶಂಭುಲಿಂಗ, ಪರಿಭವಯುತಯನ್ನ ನೆಲೆ ಶಂಭುಲಿಂಗ. ಕಾಯೋ ಸುಖ ಸಾರ ನೀನು ಉಪಕಾರ, ಕಾಯೋ ಸುಖ ಸಾರ ನೀನು ಉಪಕಾರ.
ಕಾಯ ಸುಖ ಸಾರ ನೀನುಪಕಾರ, ಕಾಯ ಸುಖ ಸಾರ ನೀನುಪಕಾರ.
ಮಾಯ ವಿಧೌರ ಬಿಡದಣ್ಣ ಗುಣಮನಿಹಾರ.
ಆ
ಆ ರಾಮಚಂದ್ರ ಫೀಲಿಂಗ್ ಮಾಡು.
ಹುಡುಕ್ಯಾಡಿ ಹಾಡ್ತೀನಿ.
ಆ ಆ
ಮಾಯವಿದೂರ ಬಿಡದೆಲ್ಲ ಗುಣಮನಿಹಾರ, ಮಾಯವಿದೂರ ಬಿಡದೆಲ್ಲ ಗುಣಮನಿಹಾರ, ಮಾಯವಿದೂರ ಬಿಡದೆಲ್ಲ ಗುಣಮನಿಹಾರ, ಮಾಯವಿದೂರ ಬಿಡದೆಲ್ಲ ಗುಣಮನಿಹಾರ, ಕಾಯೋ ಸುಖ ಸಾರ ನೀನುಪಕಾರ, ಕಾಯೋ ಸುಖ ಸಾರ, ಕಾಯೋ ಸುಖ ಸಾರ, ಕಾಯೋ ಸುಖ ಸಾರ ನೀನುಪಕಾರ. ಕೆರವಾಣಿಗೆ ಭಜನೆ ಭಾಳ ಕ್ಯಾತ ಪಕ್ಕ ಹಾಡಿ ಅಲ್ಲಿ ಮಠ ನಿಂತ್ರೆ ಹಾಡಕ್ ಬರ್ತದೆ ಬರ. ಅವಂದ ಆಡ್ಸೋಣ ಅವ್ರನ್ನ. ಹ್ಮ್ ಸರ ಸಾ ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ,
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ಶ್ರೀನಿಧಿ ಹರಿಯನಗೆ ನೀನಿರುವ ತನಕ, ಶ್ರೀನಿಧಿ ಹರಿಯನಗೆ ನೀನಿರುವ ತನಕ, ಶ್ರೀನಿಧಿ ಹರಿಯನಗೆ ನೀನಿರುವ ತನಕ, ಶ್ರೀನಿಧಿ ಹರಿಯನಗೆ ನೀನಿರುವ ತನಕ, ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಅಷ್ಟ ಬಂದು ಸರ್ವ ಬಳಗವು ನೀನೇ. ಪೆಟ್ಟೆಗೆಯೊಳಗಿನ ಅಷ್ಟಾಭರಣ ನೀನೇ, ಪೆಟ್ಟೆಗೆಯೊಳಗಿನ ಅಷ್ಟಾಭರಣ ನೀನೆ, ಶ್ರೇಷ್ಠ ಮೂರುತಿ ಕೃಷ್ಣ ನೀನಿರುವ ತನಕ, ಶ್ರೇಷ್ಠ ಮೂರುತಿ ಕೃಷ್ಣ ನೀನಿರುವ ತನಕ. ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ಒಡ ಹುಟ್ಟಿದವ ನೀನೇ, ಒಡಲಿಗಾಕುವ ನೀನೇ, ಒಡ ಹುಟ್ಟಿದವ ನೀನೇ, ಒಡಲಿಗಾಕುವ ನೀನೇ, ಉಡಲು ಹೊದಿಯಲು ವಸ್ತ್ರ ಕೊಡುವವ ನೀನೇ. ಮಡದಿ ಮಕ್ಕಳನ್ನೆಲ್ಲ ಕಡೆ ಹಾಯಿಸುವವ ನೀನೇ, ಮಡದಿ ಮಕ್ಕಳನ್ನೆಲ್ಲ ಕಡೆ ಹಾಯಿಸುವವ ನೀನೇ, ಬಿಡದೆ ಸಲಹುವ ಒಡೆಯ ನೀನಿರುವ ತನಕ, ಬಿಡದೆ ಸಲಹುವ ಒಡೆಯ ನೀನಿರುವ ತನಕ. ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ವಿದ್ಯೆ ಹೇಳುವವ ನೀನೇ, ಬುದ್ಧಿ ಕಲಿಸುವ ನೀನೇ, ವಿದ್ಯೆ ಹೇಳುವವ ನೀನೆ, ಬುದ್ಧಿ ಕಲಿಸುವ ನೀನೆ, ಉದ್ಧಾರ ಕರ್ತ ಮಮ ಸ್ವಾಮಿಯು ನೀನೆ. ಮುದ್ದು ಶ್ರೀ ಪುರಂದರ ವಿಠಲ ನಾಯನ, ಮುದ್ದು ಶ್ರೀ ಪುರಂದರ ವಿಠಲ ನಾಯನ, ಬಿದ್ದುಕೊಂಡಿರುವ ಯಮಗೆ ತರ ಭಯವು, ಬಿದ್ದುಕೊಂಡಿರುವ ಯಮಗೆ ತರ ಭಯ. ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ.
ಶ್ರೀನಿಧಿ ಹರಿಯನಗೆ ನಿರುವ ತನಕ
ನೀರುವ ತನಕ. ಆ.
ಆ ನೀನಿದೆ ಹರಿಯನಗೆ ನೀನಿರುವ ತನಕ, ನೀನಿದೆ ಹರಿಯನಗೆ ನೀನಿರುವ ತನಕ, ನೀನಿದೆ ಹರಿಯನಗೆ ನೀನಿರುವ ತನಕ, ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಬಡವನು, ನಾನೇಕೆ ಬಡವನು, ನಾನೇಕೆ ಪರದೇಶಿ.